ಅಲ್ಲ, ತಾತ ಏನೋ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟ. ಈ ಗುಂಡಜ್ಜಿನೂ ಭಾಗ್ಯಮ್ಮನು ಇನ್ಯಾರ ಲಕ್ಷ್ಮಿ ಅಂತ ಹೋಗಿ ಏನಾದರೂ ತಿರ್ಗಾನ ಆ ಅಜ್ಜಿಗೆ ಅದು ಇದು ಆಸೆ ತೋರಿಸ್ಬಿಟ್ಟು ಮದುವೆಗೆ ಒಪ್ಸುತ್ತಾರ? ಏ, ಇಲ್ಲ ಇಲ್ಲ, ನನ್ನ ಮಾತು ಹ್ಮ್, ಕೇಳವನೇ ಆ ಮುದುಕ ಅಂದರೆ ಮದುವೆಗೆ ಒಪ್ಕೊಂಬದೇ ಇಲ್ಲ ಯಾವುದೇ ಕಾರಣಕ್ಕೂ. ಆ ಸಣ್ಣಿ ಬಗ್ಗೆ ಎಲ್ಲ ಹೇಳಿದ್ದೀನಿ, ಇರೋದು ಇಲ್ಲದೆ ಇರೋದು ಎಲ್ಲ ಸೇರಿಸಿ. ಆ ಅಜ್ಜ ಎಲ್ಲ ನಾನು ಹೇಳಿದ್ದೆಲ್ಲ ನಿಜ ಅಂತ ಅನ್ಕೊಂಡವನೇ, ಅದಕ್ಕೆ ಮದುವೆಗೆ ಒಪ್ಕೊಂಡಿಲ್ಲ. ಅವ್ರೇನೇ ಮಚಿಪುರ್ಲಾಗ ಹಾಕಿದ್ರು ಆ ಅಜ್ಜ ಅಂತನೂ ಸಣ್ಣಿನ ಮದುವೆ ಆಗಲ್ಲ. ಹ್ಮ್ ನನ್ನ ಪ್ಲಾನು ಓ ಚೆನ್ನಾಗಿ ಕೆಲಸ ಮಾಡ್ತು. ಈ ಊರಿನ ಹೆಂಗಸರು ನನ್ನ ಬಗ್ಗೆ ಏನ್ ತಿಳ್ಕೊಂಬಿಟ್ಟವ್ರೆ, ಈ ಸಾಕಮ್ಮಂಗೆ ಏನು ಗೊತ್ತಾಗಲ್ಲ ಅಂತ ತಿಳ್ಕೊಂಬಿಟ್ಟವ್ರೆ. ಅದೇನೋ ಹೇಳ್ತಾರಲ್ಲ, ಬುದ್ಧಿವಂತೆ ಅಂದ್ರೆ ಸಾಕಮ್ಮ, ಸಾಕಮ್ಮ ಅಂದ್ರೆ ಬುದ್ಧಿವಂತೆ. ಹ್ಮ್ ಅದಿನ್ನ ಈ ದಡ್ಡ ಮುಂಡವಕ್ಕೆ ಗೊತ್ತೇ ಇಲ್ಲ ನಮ್ಮೂರಿನ ಹೆಂಗಸರಿಗೆ. ಹ್ಮ್ ಹೋಗಿ ನೀರ್ ಕಡೆಕಾದ್ರೂ ಹೋಗಿ ಬರೋಣ ಅತ್ಲಾಗು. ಹ್ಮ್ ಆ ತಾತ ನಾನಾನ್ ಮದ್ವೆ ಆಗೋದು ಸರಿನೋ ತಪ್ಪೋ ಒಂದು ಗೊತ್ತಿಲ್ಲ. ಗುಂಡಜ್ಜಿ ಏನೋ ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನೆ ಮದ್ವೆ ಆಗು, ನಿನಗೂ ಆಸರೆ ಆಗಿರ್ತದೆ ತಾತ ಅಂತ ಹೇಳ್ತು. ಅದಕ್ಕೆ ಒಪ್ಕೊಂಡಿದ್ದೀನಿ. ಹ್ಮ್ ಏನೋ ದೇವ್ರಿಚ್ಛೆ, ಹೆಂಗಾದ್ರೂ ಆಗಲಿ. ಹ್ಮ್ ದೊಡ್ಡವ್ರು ಹೇಳ್ದಂಗೆ ಕೇಳಬೇಕು ಅಂತ ಒಪ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಏನೋ. ಆ ದೇವ್ರ ಮೇಲೆ ಭಾರ ಹಾಕಿ ಮದುವೆ ಆಗ್ತೀನಿ. ಹ್ಮ್ ಹಾ ತಯ್ಯಾರಿ ಬರ್ತಾ ಇದ್ದಾಳೆ ನೋಡು, ಮುತ್ಕೂನ ಮದ್ವೆ ಆಗಕ್ಕೆ ಹೊರಟಿರಾಳು. ಇವಳೇನೇನು ಒಳ್ಳೇದು ಮಾಡ್ಬೇಕು, ತಾತನ ನೋಡ್ಕೋಬೇಕು, ವಯಸ್ಸಾಗೈತೆ ಅಂತನ ಕನಿಕರದಿಂದ ಮದ್ವೆ ಆಗ್ತಿಲ್ಲ. ಹಾ, ಆ ಅಜ್ಜನ ಆಸ್ತಿ ಕಿತ್ಕೋಬೇಕು ಅಂತ ಒಪ್ಕೊಂಡವಳು. ಅದಕ್ಕೆ ಸರಿಯಾಗಿ ಆ ಗುಂಡಜ್ಜಿ ಭಾಗ್ಯಮ್ಮನೂ ಇವಳಿಗೆ ಹಾ ಸಹಾಯ ಮಾಡ್ತಾರೆ ಆ ಮುದ್ಕುನ್ ಜೊತೆ ಮದ್ವೆ ಮಾಡಕ್ಕೆ. ನಾನ್ ಬಿಟ್ಬಿಡ್ತೀನಾ? ಹಾ, ನಾನ್ ಮದ್ವೆ ಆಗಕ್ ಹೋದಾಗ ಆ ಅಜ್ಜಿನ ಕರ್ಕೊಂಬಂದು ಹಾಳು ಮಾಡಿದ್ಲು. ಹಾ, ಈಗ ಈಗ ಹೆಂಗ್ ಮದ್ವೆ ಆಗ್ತಾಳೆ ಇವಳು? ಹಾ, ಏನೇ ಸಾಕಮ್ಮ, ಎಲ್ಲಿಗೆ ಹೋಗ್ತಾ ಇದೀಯಾ? ಊಟ ಆಯ್ತಾ? ಹಾ, ಇಲ್ಲೇ ಹೊರ್ಗಡೆಗೆ ಹೋಗೋಣ ಅಂತ ಹೋಗ್ತಿದ್ದೆ. ನೀನ್ ಎಲ್ಲಿಗೆ ಹೋಗ್ತೀಯಾ? ನಾನು ಇಲ್ಲೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಕಣೆ ಸಾಕಮ್ಮ. ಹಾ, ನನಗೂ ಯಾಕ ಚೆನ್ನಾಗಿರ್ಲಿಲ್ಲ, ಎರಡು ದಿವಸದಿಂದ ನಾ ಮನಿಕೊಂಡಿದ್ದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ. ಇವತ್ತೊಂದಿಟ್ಟು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಅದಕ್ಕೆ ಹೋಗಿ ಕೈ ಮುಗ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾ, ಓಹೋ, ಬರೀ ಕೈ ಮುಗಿಯಕ್ಕೆ ಹೋಗ್ತಾ ಇದೆಯೋ ಅಥವಾ ಅರ್ಕೆ ಮಾಡ್ಕೊಂಬರಕ್ಕೆ ಹೋಗ್ತಾ ಇದೆಯೋ? ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಅರ್ಕೆನಾ? ನಾನೇ ಅರ್ಕೆ ಮಾಡ್ಕೊಂಬನ? ನಾನು ಯಾವಾಗ್ಲೂ ದೇವ್ರಿಗೆ ಕೈ ಮುಗಿಯಕ್ಕೆ ಹೋಗ್ತಲೇ ಇರ್ತೀನಿ, ವಾರಕ್ಕೆ ಎರಡು ಸರಿ ಮೂರ್ ಸರಿನಾ. ಅಲ್ಲ, ಈ ಸಲ ತಾತನ ಮದ್ವೆ ಆಗಕ್ ಹೊರಟಿದ್ಯಲ್ಲ, ಅದಕ್ಕೆ ಆ ಮದ್ವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು. ಮದ್ವೆ ನಡೆದ್ರೆ ನಿನಗೆ ಎರಡು ಕುರಿ ಕೊಡ್ದು ಊರಿಗೆಲ್ಲನ ಬಾಡೂಟ ಹಾಕಿಸ್ತೀನಿ ಅಂತ ಹರಕೆ ಮಾಡ್ಕಂತ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀಯೇನೋ ಅಂತ. ಹಾ, ನಿನ್ನ ಹರಕೆ ಯಾವತ್ತೂ ನೆರವೇರಲ್ಲ, ಸುಮ್ಮನೆ ಹೋಗ್ಬಿಡು. ಹಾ, ಹರಕೆ ಗಿರ್ಕೆ ಮಾಡ್ಕೊಂಡು ಆಮೇಲೆ ದೇವ್ರನ್ನ ಬೈಕೆ ಬೇಡ, ನನ್ನ ಮದ್ವೆ ನನ್ನ ಮದ್ವೆ ನಿಲ್ಲಿಸ್ಬಿಟ್ಟಲ್ಲಪ್ಪ ದೇವ್ರೇ ಅಂತಾನ. ಹಾ, ಇದೇನೇ ಸಾಕಮ್ಮ ಹಿಂಗ್ ಮಾತಾಡ್ತಾ ಇದ್ಯಾ? ನಾನೇನೇ ಮಾಡ್ದೆ? ಏನ್ ಮದ್ವೆ ಆಗಿದ್ವಿ ಅಂತ ಹೇಳ್ತಾ ಇದ್ಯಾ? ಹಾ, ಓಹೋ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂಬತ್ತಂತೆ. ಓ, ನೀನು ಆ ಅಜ್ಜನ್ನ ಮದ್ವೆ ಆಗಕ್ ಕೊಟ್ಟಿರೋದು ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ ಸಿದ್ದಜ್ಜನ್ನ? ಹಾ, ನೀನು ಉಪಾಯ ಮಾಡಿ ಸೆನಕಿಲ್ಲ, ನನ್ಗೆ ಆಸ್ರ ಯಾರು ಆಸರೆ ಇಲ್ಲ, ಆ ಅಜ್ಜಿನ ಸತ್ತೋದ್ಲು, ಆ ಅಜ್ಜನ್ಗೂ ಯಾರು ಆಸರೆ ಇಲ್ಲ, ನಾವಿಬ್ರು ಮದ್ವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಇಲ್ದೇ ಇರೋದೆಲ್ಲ ನಾ ಗುಂಡಜ್ಜಿಗೂ ಭಾಗ್ಯವಂತಾಗುನು ಹೇಳ್ಬಿಟ್ಟು ಅವ್ರಿಗೊಂದಿಟ್ಟು ಲಂಚ ಕೊಟ್ಟು ಆ ಅಜ್ಜನ ತಲೆ ಕೆಡಿಸಿ ಮದ್ವೆ ಆಗ್ಬಿಟ್ಟು ಆಸ್ತಿ ಹೊಡಿಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ಯಲ್ಲ, ಅದೇ ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀನಿ ಸಣ್ಣಿ. ಆ ನೋಡ್ ಸಾಕಮ್ಮ, ನಾನೇನೇನು ಅವ್ರಿಗೆ ದುಡ್ಡು ಕೊಟ್ಟು ಅವ್ರು ಲಂಚ ಕೊಟ್ಟು ನಾನು ಮದ್ವೆ ಮಾಡ್ರಿ ಆ ತಾತನ ಜೊತೆಗೆ ಅಂತ ನಾನೇನು ಹೇಳ್ದೋಳಲ್ಲ. ನನ್ನ ಪರಿಸ್ಥಿತಿ ನೋಡಿ ಗುಂಡಜ್ಜಿನೂ ಭಾಗ್ಯಮ್ಮನೆ ಈ ತರ ಯೋಚನೆ ಮಾಡಿ ನೀವಿಬ್ರು ಮದ್ವೆ ಆದ್ರೆ ಚೆನ್ನಾಗಿರುತ್ತೆ, ಅವಜ್ಜಿಗೂ ಯಾಸು ಯಾರು ಆಸರೆ ಇಲ್ಲ, ನಿನ್ಗೂ ಯಾರು ಆಸರೆ ಇಲ್ಲ, ಗಂಡ ಇಲ್ಲ ಮಕ್ಕಳಿಲ್ಲ ಯಾರು ಇಲ್ಲ, ಇಬ್ರಿಗೂ ಮದ್ವೆ ಆದ್ರೆ ಚೆನ್ನಾಗಿರುತ್ತೆ, ಆಸರೆ ಸಿಕ್ಕಂಗಾಗುತ್ತೆ ನಿನ್ಗೂನು, ಆ ಅಜ್ಜನ್ಗೂ ಒಂದು ಆಸರೆ ಸಿಕ್ಕಂಗಾಗುತ್ತೆ ಅಂತ ಹೇಳಿ ಅವರಾಗಿ ಅವರು ಬಲವಂತ ಮಾಡಿ ಈ ಮದ್ವೆ ಮಾಡಕ್ಕೆ ನಿರ್ಧಾರ ಮಾಡಿದ್ದಾರೆ. ಹ್ಮ್ ಇದ್ರಾಗೆ ನಂದೇನು ಯಾವ ಸ್ವಾರ್ಥನೂ ಇಲ್ಲ. ಹಾ ನೀನು ಸುಮ್ಮನೆ ಏನ್ ಬೇಕೋ ಎಲ್ ಬಿಲ್ಲದ ನಾಲ್ಗೆ ಅಂತ ನಮ್ಮ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಾನು ಆ ಅಜ್ಜನ ಆಸ್ತಿ ಆಗ್ಲಿ ಒಡವೆ ಆಗ್ಲಿ ದುಡ್ಡಾಗ್ಲಿ ನೋಡಿ ಮದ್ವೆ ಆಗ್ತಿಲ್ಲ. ಹಾ ನಾನೇನೇನು ನಿನ್ ಕೆಟ್ಟೋದ್ನ ಒಡವೆ ದುಡ್ಡು ಆಸೆಗೆ ಬಿದ್ದು ಮದ್ವೆ ಆಗಕ್ಕೆ? ಮತ್ತ್ಯಾಕೆ ಮತ್ತ್ಯಾಕೆ ಮದ್ವೆ ಆಗಕ್ಕೆ ಹೋಗ್ತಾ ಇದ್ಯಾ? ಹಾ ಅಲ್ಲ, ಗಂಡ ಇಲ್ದೆ ಮಕ್ಳಿಲ್ದೆ ಇಷ್ಟ ಇಷ್ಟು ವರ್ಷ ಗನವಾದಂಗಿದ್ದೆ, ಅದ್ಯಾವ್ದೋ ಊರಾಗಿದ್ದೆ, ಹಾ ತಟ್ಟಿ ಮಾರ್ಕೊಂಡು ಜೀವನ ಮಾಡ್ತಿದ್ದಲ್ಲೇ, ಈಗ ಮಾತ್ರ ನಿಮ್ಗೆ ಆಸರೆ ಬೇಕು ಅಂತ ಅನ್ಸುತ್ತಾ? ಹಾ ಅಲ್ಲೇ ಯಾವ್ದಾದ್ರು ಗಂಡ ಯಾರನ್ನ ಹೆಂಡತಿ ಸತ್ತಿರಣ್ಣ ಯಾವ ಯಾವನ ಯಾರಾದ್ರೂ ಗುಂಡ್ರು ಗೋವಿನ ಯಾರನ್ನಾದ್ರೂ ಮದುವೆ ಆಗಿ ಅಲ್ಲೇ ಇರ್ಬೇಕಾಗಿತ್ತು ಆ ಊರಾಗೆ, ಇಲ್ಲಿಗೆ ಯಾಕೆ ಬಂದೆ? ಹಾ ಮತ್ತೆ ಅಂತಾಳು. ಸಾಕಮ್ಮ ಸಾಕಮ್ಮ ಯಾಕ್ರಿ ಯಾಕೆ ಹಿಂಗ್ ಜಗಳ ಮಾಡ್ತಾ ಇದ್ರಿ ಇಲ್ಲಿ ನಿಂತ್ಕೊಂಡು, ಏನಾಯ್ತು? ಹಾ ಲಾ ಮೋರೆ, ಲಾ ಅಕ್ಕಜ್ಜಿ ಸತ್ತು ಒಂದ್ ವಾರ ಒಂದ್ ಹತ್ತು ದಿನ ಆತೇನು, ಆಲೆ ಅಷ್ಟೊಳಗಾಲೇನೆ ಈ ಸಣ್ಣ ಅವಜ್ಜಿನ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗ ಕೊಟ್ಟಿದ್ದಾಳಲ್ಲ ಮೋರೆ. ಹಾ ಹಿಂಗ್ ಮಾಡಿರೆ ಊರಿಗೆ ಮರ್ಯಾದೆ ಇರುತ್ತಾ? ಹಾ ಹೇಳ್ರಿ, ಅದಕ್ಕೇನೆ ಮಕ್ಕುಗಿತ್ತಿದ್ದೆ ಇವಳನ್ನ, ನೀವೊಂದಿಟ್ಟು ಉಗಿರಿ. ಅಲ್ಲ ಮದ್ವೆ ಆಗ್ಬೋದ ಈಗ ಹೇಳ್ರಿ? ಏನೇ ಸಣ್ಣಿ, ಹಾ ಯಾಕೆ ನಿನ್ಗೆ ಯಾಕೆ ಇಂಥ ದುರ್ಬುದ್ಧಿ? ಅವಜ್ಜನ್ ಮದ್ವೆ ಆಗ ಕೊಟ್ಟಿದ್ಯಲ್ಲೇ? ಹಾ ಅವಜ್ಜಿನೇನು ಯಾವಾಗ ಸಾಯ್ತಾನೋ ಏನೋ ಗೊತ್ತಿಲ್ಲ. ಹಾ ನೀನ್ ಯಾಕೆ ಇವಾಗ ಮದ್ವೆ ಆಗ ಕೊಟ್ಟಿದ್ಯಾ? ಇದು ತಪ್ಪು, ಹಿಂಗೆಲ್ಲ ಮಾಡಬಾರ್ದು, ಊರಿಗೆ ಮರ್ಯಾದೆ ಇರಲ್ಲ ಹಿಂಗೆಲ್ಲ ಆದ್ರೆ. ಹಾ ಅದೇ ಅಮ್ಮೋರೆ ಇವಳು ಪ್ಲಾನು. ಅವ ಅಜ್ಜಿಗೆ ವಯಸ್ಸಾಗೈತಿ, ಅವ ಅಜ್ಜ ಇನ್ನೇನು ಆರ್ ತಿಂಗಳು ಇರ್ತಾನೋ ವರ್ಷ ಇರ್ತಾನೋ, ಹೆಂಗು ಗೊಟ್ಟಕ್ಕಂತ ಜಲ್ದು ಆಮೇಲೆ ಅವ ಅಜ್ಜನ್ ತೆಗಿರೋ ಒಡವೆ ದುಡ್ಡು ಅವನ ಮನೆ ಆಸ್ತಿ ಎಲ್ಲನ ಇವಳಿಗೆ ಸೇರುತ್ತಲ್ಲ, ಅವಾಗ ಇವಳು ಮಜಾ ಮಾಡ್ಕೊಂಡಿರ್ಬೋದಲ್ಲ. ತಟ್ಟಿ ಮಾರದು ಅವಾಗ ತಟ್ಟಿ ಮಾರಂತ ಅವಶ್ಯಕತೆನೇ ಇಲ್ಲ, ಮಜಾ ಮಾಡ್ಕೊಂಡು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಮನಿಕೊಂಡಿರ್ಬೋದು ಅಂತ ಇವಳು ಪ್ಲಾನು. ಹಾ ನೋಡಿ ಹೆಂಗ್ ಮಾಡ್ತಾಳೆ, ನಿನ್ನೆ ಮೊನ್ನೆ ಈ ಊರಿಗೆ ಬಂದು ಸೇರ್ಕೊಂಡು. ಹಾ ನೀವಾದ್ರೂ ಹೇಳ್ರಿ, ಈ ಮದ್ವೆನ ನಡಿಯಕ್ ಬಿಡಲ್ಲ. ಹಾ ನಾನಂತೂ ಬಿಡಲ್ಲ, ನೀವು ನಮ್ ನನಗೆ ಸಹಾಯ ಮಾಡ್ಬೇಕು ಈ ಮದ್ವೆ ನಡೀದಂಗ್ ಮಾಡಕ್ಕೆ. ಆಯ್ತು ಬಿಡೆ ಸಾಕಮ್ಮ, ನಾನು ಹೇಳ್ತೀನಿ, ನನ್ನ ಮಾತು ಮೀರಿ ಯಾರು ಮದ್ವೆ ಆಗಲ್ಲ. ಹಾ ಹೇ ಸಣ್ಣಿ, ಇಂಥ ಮದ್ವೆನ ಮಾಡಬಾರ್ದು ಊರಾಗೆ. ಹಿಂಗೇನ್ ಮನ ಮರ್ಯಾದಿಲ್ವೇ ನಿನ್ಗೂ? ಆಲೇನೆ ಒಂದ್ ನಲ್ವತ್ತೈದು ಐವತ್ತು ವರ್ಷ ಆಗಿರ್ಬೇಕು, ಅವಜ್ಜಿಗಾಲೇನೆ ಒಂದ್ ಎಪ್ಪತ್ತ ಎಪ್ಪತ್ತೈದು ಆಗಿರ್ಬೇಕು. ಹೋಗಿ ಹೋಗಿ ನೀವಿಬ್ರು ಮದ್ವೆ ಆದ್ರೆ ಹಾ ಮರ್ಯಾದೆ ಇರಲ್ಲ. ಈ ಮದ್ವೆ ಗಿದ್ವೆ ಏನು ಬೇಡ. ಏನೈತೆ ಸಣ್ಣಿ? ನೋಡೆ ಭಾಗ್ಯಮ್ಮ, ನನ್ನ ಮದ್ವೆ ಮತ್ತೆ ತಾತಂದು ಮದ್ವೆ ಮಾಡ್ತಿರೋದಕ್ಕೆ ನನ್ನ ಮೇಲೆ ಹೆಂಗ್ ರೇಗಾಡ್ತಾ ಇದ್ದಾಳೆ ಈ ಸಾಕಮ್ಮ. ನಾನು ಆಸ್ತಿ ಒಡೆಯಕ್ಕೆ ಮದ್ವೆ ಮಗ ಆಗ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತಾನ. ಅಯ್ಯೋ, ಅವ ಅಜ್ಜನೇ ಮದ್ವೆ ಆಗಲ್ಲ ಅಂತ ಹೇಳೋನಲ್ಲ. ಹಾ ಮತ್ತಿನ್ನೇನು? ಏ ಸಾಕಮ್ಮ, ನಿನ್ಗೆ ಹೇಳಿದ್ದು ಅರ್ಥ ಆಗ್ತಿಲ್ವಾ? ತಿರ್ಗಿ ಯಾಕೆ ಇವಳು ಕುಟ್ ಜಗಳ ಮಾಡ್ತಾ ಇದ್ಯಾ? ಅವ ಅಜ್ಜನೇ ಮದ್ವೆ ಆಗಲ್ಲ ನಾನು ಅಂತ ಹೇಳವನಿ. ಹಾ ಸುಮ್ನೆ ಹೋಗು.
ಯಾರಿಗ್ ಗೊತ್ತು, ಇವಳು ಇನ್ನೇನೇನೇನು ಮಸ್ಕ ಹೊಡೆದು ಅಜ್ಜಿ ಬೆಣ್ಣೆ ಸವರಿ ಮದ್ವೆ ಆಗ್ತಾಳೋ ಏನೋ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದ್ದೆ. ಹಾ, ಅಮ್ಮೋರು ಅದನ್ನೇ ಹೇಳ್ತಾ ಇದ್ರು, ಈ ಮದ್ವೆ ಆದ್ರೆ ಊರಿಗೆ ಮರ್ಯಾದೆ ಇರಲ್ಲ ಅಂತಾನ. ಈಗ ಅಜ್ಜ ಮದ್ವೆ ಆಗಲ್ಲ ಅಂತ ಹೇಳಂತಾನೆ, ನಿನಗೂ ಅದು ಗೊತ್ತು ತಾನೆ? ಹಾ, ಅಂದ್ಮೇಲೆ ತಿರ್ಗಿ ಯಾಕೆ ಆಗ್ಲಾಗ್ಲನ ಕಾಲ್ ಕೆರ್ಕೊಂಡು ಜಗಳಕ್ ಬತ್ತೀಯ? ಸುಮ್ನೆ ಇರಕ್ಕಾಗಲ್ವ ನಿನ್ ಕೈಯಾಗೆ? ಹಾ, ಆ ಮೊದ್ಲೇ ಸಣ್ಣಿ ತಲೆ ಕೆಡ್ಸ್ಕೊಂಡ್ ಪಾಪ ಹುಷಾರಿಲ್ಲ ಅವಳಿಗೇನಿ ಮೂರ್ನಾಲ್ಕು ದಿವಸದಿಂದ. ಅವಳ ಮೇಲೆ ನೀನ್ ಜಗಳಕ್ ನಿಂತಿದ್ಯಲ್ಲೇ? ಹಾ, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗೋದ್ ಬಿಟ್ಟು ಕಂಡರ್ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ಹಾ, ಅವ್ರೇನಾದ್ರೂ ಮಾಡ್ಕೊಂತಾರೆ. ಏನ್ ಇದ್ರಿಂದ ನಿನ್ಗಾಗೋ ನಷ್ಟ ಏನು? ಏ ಭಾಗ್ಯಮ್ಮ, ನಷ್ಟ ಇವಳಿಗಲ್ಲ, ಊರಿಗೆ. ಊರಿಗೆ ಮರ್ಯಾದೆ ಇರಲ್ಲ. ಹಾ, ನಾವೆಲ್ಲರೂ ಇದ್ದು ಇಂಥ ಮದ್ವೆ ಆಗಕ್ ಬಿಟ್ರೆ ಯಾರನ್ನ ಏನಂಬಲ್ಲ ನಮ್ಮನ್ನಾದ್ರೂ. ನೋಡು, ಸಾವುಕಾರರು ಕಾಳಮ್ಮರು ಇದ್ದನು ಇಂಥ ಮದ್ವೆ ಆಗಕ್ ಬಿಟ್ಟವ್ರೆ ಅಂತ ನಂಬಲ್ವೇ? ನಮಗೂ ಗೊತ್ತಾಗಿದ್ದು ಒಳ್ಳೇದೇ ಆಯ್ತು. ಈ ಮದ್ವೆನ ಯಾವ್ದೇ ಕಾರಣಕ್ಕೂ ಮಾಡ್ಬೇಡ್ರಿ, ಹೇಳಿರ್ತೀನಿ. ಹಾ, ಹಂಗೇಳಿ ಅಮ್ಮೋರೆ, ಈಗ್ಲಾದ್ರೂ ಅರ್ಥ ಆಗ್ಲಿ ಈ ಭಾಗ್ಯಮ್ಮಗೆ. ಭಾಗ್ಯಮ್ಮ ಸರಿ ಬಾರೆ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಬರಂಗಿದ್ರೆ ಬಾ. ಇನ್ನೇನು ಅಜ್ಜ ಒಪ್ಕೊಂಡಿಲ್ಲ ಅಂದ್ರೆ ಮದ್ವೆನೂ ಬೇಡ ಎಂಥದ್ದು ಬೇಡ, ಸುಮ್ಮನೆ ಯಾಕೆ ಕಂಡರ ಹತ್ರ ಒಂದು ಮಾತು ಕೇಳೋದು. ಹಾ, ನನ್ನ ಪಾಡಿಗೆ ನಾನು ತಟ್ಟಿ ಮಾರ್ಕೊಂಡು ಹೆಂಗ ಜೀವನ ಮಾಡ್ತೀನಿ. ಏನು ಒಬ್ಳೆ ಇದ್ರೆ ಏನು ಆಗಲ್ಲ, ಯಾರು ಆಸರೇನು ಬೇಡ ಏನು ಬೇಡ. ಹಾ, ಇಂಥ ಹೊಟ್ಟೆ ಕಿಚ್ಚಿನ ಜನತೆಗೆ ನಾನು ಹಿಂಗೆಲ್ಲ ಮಾಡಿದ್ರೆ ನನ್ನ ಮರ್ಯಾದೆ ಇರಲ್ಲ. ಹಾ ಆಯ್ತು ನಡಿಯ ಸಣ್ಣಿ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಈ ಸಾಕಮ್ಮನ ಮಾತಿಗೆ, ಸಾಕಮ್ಮ ಹಂಗೆ ಮಾತಿಗೆ ಯಾರಿಗಾದ್ರೂ ಒಂದಿಟ್ಟು ಒಳ್ಳೇದಾಗ್ತೈತೆ ಅಂದ್ರೆ ಸಹಿಸ್ಕೊಂಬಲ್ಲ ಅವಳು. ಹಾ, ಹಾಳು ಮಾಡಕ್ಕೆ ಕಾಯ್ತಿರ್ತಾಳೆ, ಇನ್ನೇನ್ ಮಾಡಕ್ಕಾಗುತ್ತೆ ನಡಿ. ಆ ಸಾ ಆ ತಾತನ್ಗೂ ಇಲ್ಲ ತಲೆ ಕೆಡ್ಸಿರಳು ಇವಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನೇನು ತಲೆ ಕೆಡ್ಸಕ್ ಹೋಗಿಲ್ಲ, ಇರೋದು ಹೇಳ್ದೆ. ಮುಂದೆ ಏನಾಗ್ಬೋದು ಅಂತನ ಈಗ್ಲೇನೆ ಆ ಅಜ್ಜನ್ಗೆ ಎಚ್ಚರಿಸಿದ್ದೀನಿ. ಹಾ ಅಷ್ಟೇನೆ, ಅದಕ್ಕೆ ಆ ಅಜ್ಜ ಮದ್ವೆ ಆಗಲ್ಲ ಅಂತ ಹೇಳಿ ಹೇಳಿರೋದು. ಹಾ, ನೀವು ಆ ಅಜ್ಜನ ಜೀವನನೇ ಹಾಳು ಮಾಡಕ್ ಹೊರಟಿದ್ರಲ್ಲ, ಇವಳ ಗಂಟಾಕಿ ಆ ಅಜ್ಜಿಗೆ. ಬಿಡು, ಆಗ್ತಿಲ್ವಲ್ಲ ಸಣ್ಣಿ, ನಡಿ ನೀನು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿದ್ದಲ್ಲ, ಹೋಗು ಸುಮ್ಮನೆ ನಡಿ, ನಾನು ಬರ್ತೀನಿ. ನೋಡೇ ಭಾಗ್ಯಮ್ಮ ಹೆಂಗ್ ಮಾತಾಡ್ತಾಳೆ ಅದೇ ಬೀದಿಗೆಲ್ಲ ಈ ಸಾಕಮ್ಮ. ನನಗಂತೂ ಈ ಮದ್ವೆನೇ ಬೇಡ ಅನ್ನಿಸ್ತೈತೆ ಕಣೆ. ಹಂಗಾದ್ರೆ ಆ ಅಜ್ಜ ಒಪ್ಕೊಂಬ್ಲಿಲ್ವೇನು? ಹೋಗ್ಲಿ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ. ಅಯ್ಯೋ, ಆ ಅಜ್ಜನಿಗೂ ಇಷ್ಟನೇ ನಿನ್ ಮದ್ವೆ ಆಗಕ್ಕೆ, ಆದ್ರೆ ಈ ಸಾಕಮ್ಮ ಎಲ್ಲಿ ಮನೆಯಾಳಿ ಏನಾನ ಮಾಡ್ಬಿಡ್ತಾಳೋ ಕಿತ್ತಪತಿನ ಅಂತನ ಸುಮ್ಮನೆ ಒಪ್ಕೊಂಡಿಲ್ಲ ಅಂತ ಅಜ್ಜ ಹೇಳವನೇ. ನಾವು ಹಂಗೆ ಹೇಳಿದೀವಿ ಮದ್ವೆ ಮಾಡಲ್ಲ ಅಂತನ. ಒಟ್ನಲ್ಲಿ ಇವತ್ತು ಎಲ್ಲನ ವ್ಯವಸ್ಥೆ ಮಾಡ್ತೈತೆ ಗುಂಡಜ್ಜಿ. ಗುಂಡಜ್ಜಿಯ ಮಗನ್ ಕಳ್ಸೈತಿ, ಹೂನಾರ ಹಣ್ಣು ಬಾಳೆಹಣ್ಣು ಎಲ್ಲ ತಗೊಂಬ ಅಂತ ಹೇಳಿ. ಇವತ್ತು ನಿನ್ ಮದ್ವೆ ಹಾಗೆ ಆಗುತ್ತೆ, ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಇವಳ ಮಾತಿಗೆ. ಆ ಕಾಳಮ್ಮನು ಅಷ್ಟೇನೆ. ಹಾ, ಆ ಕಾಳಮ್ಮನು ಸಾಕಮ್ಮನು ಇಬ್ರು ಒಂದೇ ಇದೇನೆ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಗುಂಡಜ್ಜಿ ಐತಿ. ಹಾ, ಹಂಗೇನಾನ ತೊಂದ್ರೆ ಆದ್ರೆ ಗುಂಡಜ್ಜಿನೇ ಬರುತ್ತೆ ನಿನ್ ಪರವಾಗಿ ಮಾತಾಡಕ್ಕೆ. ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಡಿ ಹೋಗೋಣ. ಯಾರನ್ನ ಕೇಳಿದ್ರೆ ಇಲ್ಲ ಆಗಲ್ಲ ಅಂತಾನೆ ಹೇಳು, ನಾನು ಮದ್ವೆ ಆಗಲ್ಲ, ನನಗೂ ಇಷ್ಟ ಇಲ್ಲ ಅಂತಾನೆ ಹೇಳ್ಬಿಡು. ಸರಿ ಆಯ್ತು, ಬಾ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.